ಹಾಯ್ ಫ್ರೆಂಡ್ಸ್, ಊಟಕ್ಕೆ ಕುಳಿತಾಗ ಯಾಕೆ ಮಾತನಾಡಬಾರದು? ನಾವು ಇಂದು ಟಿವಿ, ಮೊಬೈಲ್ ನೋಡುತ್ತಾ ಊಟ ಮಾಡುವುದು ಸರ್ವೇ ಸಾಮಾನ್ಯವಾಗಿ ಹೋಗಿದೆ. ಹೀಗೆ ಮಾಡುವುದರಿಂದ ನಾವು ಏನನ್ನು ತಿನ್ನುತ್ತಿದ್ದೇವೆ, ಎಷ್ಟು ತಿನ್ನುತ್ತಿದ್ದೇವೆ ಎಂದು ಗೊತ್ತಾಗುವುದಿಲ್ಲ. ಈಗಲೂ ಕೆಲವು ಸಂಪ್ರದಾಯದ ಕುಟುಂಬದಲ್ಲಿ ಊಟ ಮಾಡಲು ಒಟ್ಟಿಗೆ ಕುಳಿತು ಊಟ ಮಾಡುವುದು ಇದೆ ಮತ್ತು ಊಟ ಮಾಡುವಾಗ ಮಾತನಾಡಿದರೆ ಹಿರಿಯರು ಬೈಯುತ್ತಾರೆ. ಕಾರಣ ಅನ್ನ ದೇವರು, ಊಟ ಮಾಡುವುದು ಒಂದು ಕ್ರಿಯೆ. ನಮ್ಮ ಜೀವ ಉಳಿಸಲು ದೇವರನ್ನು ಪೂಜಿಸಿ ಸೇವಿಸುವ ಕ್ರಮ. ಊಟ ಮಾಡುವಾಗ ನಮ್ಮ ಪೂರ್ವ ಗಮ ಪೂರ್ಣ ಗಮನ ಊಟದ ಕಡೆಗೆ ಇರಬೇಕು. ಏನು ತಿನ್ನುತ್ತಿದ್ದೇವೆ, ಎಷ್ಟು ತಿನ್ನುತ್ತಿದ್ದೇವೆ ಎಂದು ಗೊತ್ತಿರುವುದು ಮುಖ್ಯ. ಊಟದ ರುಚಿ ಆಸ್ವಾದಿಸಬೇಕು, ಚೆನ್ನಾಗಿ ಜಗಿದು ತಿನ್ನಬೇಕು. ಹಲ್ಲುಗಳು ನಮ್ಮ ಜಠರದಲ್ಲಿ ಇಲ್ಲ ಎಂಬ ಜ್ಞಾನ ಇರಬೇಕು. ಈ ಜ್ಞಾನ ಇದ್ದರೆ ನಾವು ತಿಂದ ಅಡುಗೆ ಚೆನ್ನಾಗಿ ಜೀರ್ಣವಾಗುತ್ತದೆ ಮತ್ತು ಆರೋಗ್ಯ ಚೆನ್ನಾಗಿರುತ್ತದೆ. ಮಾತು ಜಾಸ್ತಿಯಾದರೆ ಗಾಳಿಯ ಪ್ರಮಾಣ ಜಾಸ್ತಿ ಹೊಟ್ಟೆಯನ್ನು ಸೇರುತ್ತದೆ, ಊಟ ಜಾಸ್ತಿ ಹಿಡಿಸುವುದಿಲ್ಲ. ಇದೇ ಕಾರಣಕ್ಕೆ ನಮ್ಮ ಹಿರಿಯರು ಊಟಕ್ಕೆ ಕುಳಿತಾಗ ಮಾತನಾಡಬಾರದು ಎಂಬ ಸಂಪ್ರದಾಯವನ್ನು ಮಾಡಿದ್ದಾರೆ. Thank you friends.